ಅಮ್ಮ ಇಲ್ಲಿ ಬೋಬೋ ಲಯನ್ ಕಣೆ ಇದು, ಬೋಬೋ ಮಾಡ್ಬಿಟ್ಲು ಅದನ್ನ. ಫೋಟೋ ತೆಗಿತಲ್ಲ. ಅಲ್ಲಿ ಇಲ್ಲಿ ನಾನೇ ಅಮ್ಮ. ಯಾರಿದಾರಲ್ಲಿ? ಅಲ್ಲಿ ಅಲ್ಲಿ ಹಿಂದೆ ನೀರು ಬರ್ತಿದೆ ನೋಡು, ಅಲ್ಲಿ ನೀರು ಹಿಂದೆ. ನಿಮ್ಮ ಆಂಟಿನೇ ತಿಂತಾಳೆ ಕೊಸಂಗೆ ಅಂತ ಇಟ್ಕೊಂಡ. ಆಗಿದೆ ಅದು ನಂಗೆ ಒಂಥರ ಮುಂದೆ ಹಿಡ್ದಂಗೆ ಆಗ್ತಿದೆ.
ಹೌದಾ? ಅಂದ್ರೆ ನಿನ್ ಸ್ವಲ್ಪ ಅಗಲ ಅಲ್ಲ, ಚೆನ್ನಾಗಿದೆ ಅಲ್ಲ?
ಹಂಗೆ ಹಾ ಇದು ನಂಗೆ ಜಾಲಿ ಜಾಲಿ ಫುಲ್ ಜಾಲಿ, ಮನಿ ಖಾಲಿ ಖಾಲಿ ಖಾಲಿ.
ಚೆನ್ನಾಗಿದೆ ಕಂದ. ಆ, ಅಲ್ಲಿಂದ ಎಲ್ಲ ಖಾಲಿ ಖಾಲಿ.
ಎಷ್ಟಿದು?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ಸಿಸ್ಟರ್ಸ್ ಎಲ್ಲ ಇವತ್ತು ಕೇಕ್ ಶೋಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಗೆ ಬಂದಿದ್ದಾರೆ. ಸೊ ವ್ಲಾಗ್ ಲೇಟ್ ಆಗುತ್ತೆ ಅಂತೇಳಿ ಬೇಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹೋಗೋರಿದ್ರೆ ಹೋಗಲಿ ಅಂತೇಳಿ. ಸೊ ಕೊನೆ ತನಕ ನಾ ವೀಡಿಯೋ ನೋಡಿ ಎಲ್ಲಿ ಏನು ಅನ್ನೋದನ್ನು ಶೇರ್ ಮಾಡ್ತೀನಿ.
ಮುಂದೆ ಮುಂದೆ ಬರ್ಬೋದು ಅಂತ ಹೇಳ್ತಾರೆ.
ಅಮ್ಮ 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 ಪೆರಿ ಪೋಯಿಂಗ್ ಪೋಯ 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 ಗೋಯಿಂಗ
ಬೇಡ ಬೇಡ, ಸಾಕಾಗುತ್ತೆ. ಏನ್ ಚಳಿ ಅಂತ ಗೊತ್ತಾ?
ಓಕೆನಾ ಖುಷಿನೇನಾ?
ಏನಂತೆ? ಕಮ್ ಕಮ್ ಅಮ್ಮ ಪೋಯ ಪೋಯ ಗೋಯಿಂಗ
ಪೋಯ್ ಪೋಯ.
ಪೋಯ್ ಪೋಯ್. ಪಪ್ಪ ಎಲ್ಲಿ ಚಿನ್ನಿ?
ಇದು ಪ್ಯಾಲೇಸ್ ಗ್ರೌಂಡ್ಸ್ ಕೇಕ್ ಶೋ ಇದೆಯಲ್ಲ, ಅದು ನೋಡ್ಬೇಕು ಅಂತ ನೋಡ್ತೀವಿ.
ಪಪ್ಪ ಎಲ್ಲಿ ಚಿನ್ನಿ? ಅಲ್ಲಿ ಇತ್ತಾ? ಪೊಯ್ ಪೊಯ್ ಹೋಗಿಲ್ವ ಇವತ್ತು?
ಎವ್ರಿ ಟೈಮು ಕೇಕ್ ಶೋ ನಡೀತಾ ಇದ್ದಿದ್ದು ಸೆಂಟ್ ಫಿಲೋಮಿನಾ ಚರ್ಚ್ ಹತ್ರ, ಸೆಂಟ್ ಫಿಲೋಮಿನಾ ಹೈಸ್ಕೂಲ್, ಚರ್ಚ್ ಅಲ್ಲ, ಸೆಂಟ್ ಫಿಲೋಮಿನಾ ಹೈಸ್ಕೂಲ್ ಅಶೋಕ್ ನಗರ್ ಏನೋ ಇತ್ತು. ಸೊ ಈ ಸರಿ ನಡೀತಾ ಇರೋದು ಪ್ಯಾಲೇಸ್ ಗ್ರೌಂಡಲ್ಲಿ, ತ್ರಿಪುರವಾಸಿನಿ ಅರಮನೆ ಗೇಟ್ ನಂಬರ್ ಫೈವಲ್ಲಿ. ಸೊ ಮುಂಚೆ ಅವರೆಲ್ಲ ಯಾರಾದರೂ ಮಿಸ್ ಆಗಿದ್ರೆ ಅಲ್ಲಿಗೆ ಹೋಗ್ಬೇಡಿ. ಸೊ ನೋಡಿ ಈಗ ತ್ರಿಪುರವಾಸಿನಿ ಅರಮನೆ ಅಂತ ಹಾಕಿದ್ದಾರೆ. Palace ground number gate number five. So ತುಂಬ ಚೆನ್ನಾಗಿರುತ್ತೆ. ನಾನೊಂದು ಟೂ ಇಯರ್ಸ್ ಹೋಗೋಕ್ಕಾಗಿಲ್ಲ, ಅದ್ರ ಮುಂಚೆ ಹೋಗಿದ್ದೆ ಫೋರ್ಟಿ ಏಯ್ಟಲ್ಲೇನೋ. ಇದು fifty annual cake show ಅಂತ ಹೇಳ್ಬೋದು. ಎವ್ರಿ ಇಯರ್ ಎಂಡಲ್ಲಿ ಡಿಸೆಂಬರ್ ಮಂತಲ್ಲಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಟೈಮಲ್ಲಿ ಇದನ್ನು ಮಾಡ್ತಾರೆ. ಕ್ರಿಸ್ಮಸ್ ಮುಂಚೆನೇ ಮಾಡ್ತಾರೆ ಒಂದು ಟೆನ್ ಡೇಸು. ತುಂಬ ಚೆನ್ನಾಗಿರುತ್ತೆ ಕೇಕ್ ಶೋ. ಒಂದೊಂದು ಸರಿ ಒಂದೊಂದು ಥೀಮಲ್ಲಿ ಮಾಡಿರ್ತಾರೆ. ಇಲ್ಲಿ ಟಿಕೆಟ್ ಬಂದುಬಿಟ್ಟು per person one fifty rupees ಇರುತ್ತೆ. ಈ ಸರಿ ತ್ರೀ ಇಯರ್ಸ್ ಅಬೋವ್ ಇದ್ದವ್ರಿಗೂ ಕೂಡ ಸೇಮ್ ರೇಟ್ನೇ ಫಿಕ್ಸ್ ಮಾಡಿದ್ದಾರೆ. ಲಾಸ್ಟ್ ಇಯರು ಒನ್ ಟೆನ್ ಇಯರ್ಸ್ ಒಳಗಡೆ ಇದ್ದವ್ರಿಗೆ ಹಂಡ್ರೆಡ್ ರುಪೀಸ್ ಏನೋ ಇತ್ತು.
ಫೋಟೋ ತೆಗಿತಲ್ಲ.
ಬಿಲೋ ಟೆನ್ ಇಯರ್ಸ್ ಇದ್ದವ್ರಿಗೆ ಲಾಸ್ಟ್ ಟೈಮೆಲ್ಲ ಹಂಡ್ರೆಡ್ ರುಪೀಸ್ ಇತ್ತು. ಬಟ್ ಅದೇ ಇವಾಗ ಸೇಮ್ ಏಜ್ ಅವ್ರಿಗೂ ಕೂಡ, ಅಂದರೆ ಸೇಮ್ ಏಜ್ ಅಂದರೆ ಅಬೋ ತ್ರೀ ಇಯರ್ಸ್ ಆದಮೇಲೆ Hundred and fifty rupees ticket price ಇದೆ.
ಹ್ಮ್ ತಗೋಬೇಕಿತ್ತು.
ಇನ್ಸ್ಟಾಗ್ರಾಮಲ್ಲೆಲ್ಲ ಹಂಡ್ರೆಡ್ ರುಪೀಸ್ ಟಿಕೆಟ್ ಅಂದರೆ ಸುಳ್ಳು ಹೇಳ್ತಾರೆ.
ಅಲ್ಲೊಂದು ತಗೊಳ್ಳೋನ್ ಬಾ ಅವಳು.
ಸೊ ನೋಡಿ, ಇಲ್ಲೇ ತೊಗೊಂಡಿದ್ದೀನಿ ಟಿಕೆಟ್ನ, ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ತರ್ಟೀನ್ತ್ ಡಿಸೆಂಬರಿಂದ ಫಸ್ಟ್ ಜ ಜನವರಿವರೆಗೂ ಇರುತ್ತೆ ಈ ಶೋ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಫ್ಯಾಮಿಲಿ ಹೋಗ್ತಕ್ಕಂಥ ಜಾಗ, ಹೋಗಿ ನೋಡ್ಕೊಂಬರ್ಬೋದು. ಅದಾದಮೇಲೆ ಬೇರೆ ಔಟ್ಸೈಡೆಲ್ಲ ಬೈ ಮಾಡೋದಕ್ಕೆ ತುಂಬ ಇರುತ್ತೆ. ನಮಗೆ ಸ್ಟಾರ್ಟಿಂಗಲ್ಲೇ ಸಿಗೋದು ಕ್ರಿಸ್ಮಸ್ ಟ್ರೀನ ಅರೇಂಜ್ ಮಾಡಿದ್ದಾರೆ. ಗೋಲ್ಡನ್ ಜುಬ್ಲಿ ಫಿಫ್ಟಿ ಇಯರ್ಸ್ ಆಗಿದೆಯಲ್ವ, ಅದಕ್ಕೆ ಗೋಲ್ಡನ್ ಜುಬ್ಲಿ ಅಂತ ಹಾಕಿದ್ದಾರೆ. ಸೊ ಕ್ರಿಸ್ಮಸ್ ಟ್ರೀಯಿಂದ ನಮ್ಮನ್ನು welcome ಮಾಡ್ತಾರೆ, ಸ್ಟಾರ್ಟಿಂಗ್ ಅದೇ ಇರೋದು. ಸೊ ನನಗೊಂದು ಡೌಟು, ಇದೆಲ್ಲ ಕೇಕ್ ಮಾಡಿರ್ತಾರಲ್ವ, ಆಮೇಲೆ ಅದನ್ನ ಏನು ಮಾಡ್ತಾರೆ ಅನ್ನೋದೇ ಡೌಟು. ನಮ್ಮನೆಯವ್ರು ಕೇಳಿದ್ರೆ ಅದನ್ನು ಸೇಲ್ ಮಾಡಿಬಿಡ್ತಾರೆ ಅಂತ ಹೇಳಿದ್ರು. ಈ ಥರದ್ದೆಲ್ಲ ಮಾಡಿರ್ತಾರೆ ಅಂದರೆ ಹೆಂಗೆ ಖಾಲಿ ಮಾಡ್ತಾರೆ ಆ್ಯಂಡ್ ಹೆಂಗೆ ಕೊಡ್ತಾರೆ, ಹೆಂಗೆ ತಿಂತಾರೆ ಅನ್ನೋದೇ ಒಂದು. ಫಸ್ಟ್ ಆಫ್ ಆಲ್ ಇದು ಕೇಕೇನ ಅಂತ ಅಂದರೆ ನಮ್ಮನೆಯವ್ರು ಒನ್ ಫಿಫ್ಟಿ ರುಪೀಸ್ ಮತ್ತೇನಕ್ಕೆ ತೊಗೋತಾರೆ, ಅದು ರಿಯಲ್ ಕೇಕೇನೆ ಅಂತಲೂ ಕೂಡ ಹೇಳಿದ್ರು. ಸೊ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಕೇಕಲ್ಲೇ ಮಾಡೋದು, ಕೇಕ್ ಶೋ ಆಗಿರೋದ್ರಿಂದ ಕೇಕಲ್ಲೇ ಮಾಡೋದು ಅನ್ನೋದು ಒಂದು ನಂಬಿಕೆ. ಆ್ಯಂಡ್ ಕೇಕ್ ಶೋ ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ. ವರ್ಷ ವರ್ಷ ಡಿಫ್ರೆಂಟ್ ಥೀಮ್ ಇರುತ್ತೆ. ಸೆಕೆಂಡ್ ಬಂದು ರಾಮ, ಅಯೋಧ್ಯೆ ರಾಮ ಮಂದಿರ ಮಾಡಿದ್ದಾರೆ. ಸೊ ಏನಿವಾಗ ಲಾಸ್ಟ್ ಇಯರ್ ಉದ್ಘಾಟನೆ ಆಯ್ತಲ್ವ, ಅದನ್ನು ಕೂಡ ಮಾಡಿದ್ದಾರೆ ಕೇಕಲ್ಲೇ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಅದಂತೂ. ಕಣ್ಣು ಕುಕ್ಕೋದಂದರೆ ಇದೇ ಫಸ್ಟ್ ಅಂತ ಹೇಳ್ಬೋದು. ಸೆಕೆಂಡ್ ಇದರಲ್ಲಿ ಇಟ್ಟಿದ್ದಾರೆ, ಕವರ್ ಮಾಡಿರ್ತಾರೆ, ಅದು ಯಾವುದೇ ಥರದ ಗಾಳಿ ಹೋಗಬಾರ್ದು ಅಂತಲೂ ಏನೋ ಗೊತ್ತಿಲ್ಲ, ಅದರೊಳಗೆ ಲೈಟಿಂಗ್ಸ್ನ ಇಟ್ಟಿರ್ತಾರೆ, ಚೆನ್ನಾಗಿ ಕಾಣಲಿ ನಮ್ಗಳಿಗೆ ಅಂತೇಳಿ. ಸೊ ಕ್ರೌಡ್ ನೋಡಿ, ನಾವು ಮಂಡೇ ಹೋಗಿದ್ದು, ಮಂಡೇ ಈವ್ನಿಂಗು, ನಿನ್ನೆ ಎಷ್ಟು ಟ್ವೆಂಟಿ ಸೆಕೆಂಡ್ ಅನಿಸುತ್ತೆ ಡೇಟು, ಟ್ವೆಂಟಿ ಸೆಕೆಂಡ್ ಅಲ್ಲಿ twenty third, Monday twenty third evening ಹೋಗಿದ್ವಿ. ಸೊ ನಮ್ಮ ಮನೆಯವರ ಆಫೀಸೆಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಬಂದಿದ್ರಲ್ವ ಕ್ರಿಸ್ಮಸ್ ಹಾಲಿಡೇಸ್ ಅಂತೇಳಿ. ಸೊ ಹಾಗಾಗಿ ಅದಾದಮೇಲೆ ಅಲ್ಲಿಂದ ನೆಕ್ಸ್ಟ್ ಬಂದರೆ ಒಂದೊಂದಾಗಿ ಒಂದೊಂದಾಗಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಬೇರೆ ಬೇರೆ ಥೀಮಲ್ಲೆಲ್ಲ ಮಾಡಿರ್ತಾರೆ, ಬಟ್ ಈ ಸರಿ ಒಂದು ಡಿಫ್ರೆಂಟ್ ಇದೆ, ಅದನ್ನು ವೆಯ್ಟ್ ಮಾಡಿ ಏನು ಅಂತ ಹೇಳ್ತೀನಿ. ಸೊ ಇದು ಬಂದು ಜರಾಸಿ ವರ್ಲ್ಡ್ ಎಸ್ಕೇಪ್ ಕೇಕ್ ಅಂತೇಳಿ. ನನ್ಗೆ ಒಂದು ಡೌಟಪ್ಪ, ಇದು ಹೆಂಗೆ ಮಾಡ್ತಾರೆ ಇದೇ ಥರ ಕೇಕ್ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ವಿಷಯಗಳನ್ನ ನಂಬಲೇಬೇಕು, ನೋಡಲೇಬೇಕು ಅಂತ ಹೇಳ್ತಾರಲ್ಲ, ಹಂಗಾಗತ್ತೆ. ಸೊ ಅದಾದಮೇಲೆ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಅವರ ಸ್ಟ್ಯಾಚು ಕೂಡ ಮಾಡಿದರು. ಸೊ ತುಂಬ ವೆರೈಟಿ ವೆರೈ ಒಂದೇ ಥರ ಮಾಡಲ್ಲ, ವರ್ಷ ವರ್ಷವೂ ಕೂಡ ಬೇರೆ ಥರ ಮಾಡ್ತಿರ್ತಾರೆ. ಸೊ ಇದು ಹೋಗೋಂಗಿದ್ರೆ ಯಾರಾದರೂ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಆಫ್ಟರ್ನೂನ್ ಟೈಮ್ ಹೋಗಿ ನಾನು ಹೇಳೋದು, ಈವ್ನಿಂಗ್ ಟೈಮ್ ಏನಾದರೂ ಹೋದರೆ ಟ್ರಾಫಿಕ್ ಜಾಮಲ್ಲಿ ತಗ್ಲಾಕೊಂಡ್ಬಿಡ್ತೀರ, ಬರೋಕ್ಕೆ ಆಗಲ್ಲ. ಸೊ ಅದಾದಮೇಲೆ ಟಾಪ್ ಕೇಕ್ ಅಂತೇಳಿ ಏನೋ ಮಾಡಿ ಟಾಪರ್ಸ್ದು ಅವ್ರದ್ದೆಲ್ಲ ಫೋಟೋಸ್ನೆಲ್ಲ ಇದು ಮಾಡಿ ಯಾರ್ಯಾರು ಟಾಪರ್ಸ್ ಇದ್ದಾರೆ ಆ ಥರ, ಆಮೇಲೆ ಮೂವೀಸ್ದು ಅದೆಲ್ಲದನ್ನು ಕೂಡ ಅದು ಒಂದು ಸ್ಟ್ಯಾಚು ಥರ ಮಾಡಿ ಕೇಕ್ನ ಮಾಡಿದರು.
ಬಾಲಿವುಡ್.
ಸೊ ಅದಾದಮೇಲೆ ಈ ಕಡೆ ಬಂದರೆ ಇದು ಕಾರ್ಡ್ಸ್ ಬರುತ್ತಲ್ವ, ಆ ಥರದ್ರಲ್ಲಿ ನೋ ಫೋಟೋಗ್ರಫಿ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಅಂತ ಬರೆದಿರ್ತಾರೆ. ಹೌಸ್ ಆಫ್ ಫಾರ್ಚೂನ್ ಅಂತೇಳಿ ಕ್ರಿಕೆ ಇದು ಆ್ಯಕ್ಚುಲಿ ಕಾರ್ಡ್ಸ್ ಆಡ್ತಾರಲ್ವ, ಇಸ್ಪಿಟ್ ಏನೋ ಹೇಳ್ತಾರೆ ಅದು, ಅದರ ಥರದ್ದು ಒಂಥರ ಏನೋ ಒಂದು ಟವರ್ ಥರ ಮಾಡಿದರು. ಅದಾದಮೇಲೆ ಅಯೋಧ್ಯೆ ಪಕ್ಕದಲ್ಲೇ ಇದು ಇತ್ತು, ನಾನು ಮಿಸ್ ಮಾಡ್ಕೊಂಡಿದ್ದೆ, ನೋಡಿರಲಿಲ್ಲ. ಅದೇ ಅಯೋಧ್ಯೆದೇ ಹಿಂದಿಂದೇನೋ ಅಂತ ಅಂದ್ಕೊಂಡಿದ್ವಿ. ಇದು ಕೂಡ ಒಂಥರ ಚೆನ್ನಾಗಿತ್ತು, ಬಟ್ ಅಲ್ಲಿ ಬರ್ದಿರಲಿಲ್ಲ ಏನು ಅಂತೇಳಿ, ಹಾಗಾಗಿ ಗೊತ್ತಾಗಲಿಲ್ಲ. ಬಟ್ ಒಂದು ಫೋಟೋನ ಹಾಕ್ಬಿಟ್ಟು ಅವ್ರು ಮಾಡಿರೋದು ಅವ್ರು ಮಾಡಿರೋದು ಅಂತ ಹೇಳ್ತಾಯಿದ್ರು. ಇದು ಕೂಡ ಒಂಥರ ಚೆನ್ನಾಗಿತ್ತು, ಚಾರಿಯೇಟ್ ಆಗಿರ್ಬೋದು, ಒಂಥರ ಅರಮನೆ ಥರ ಏನೋ ಒಂಥರ ಡಿಫ್ರೆಂಟಾಗಿತ್ತು. ನಾನು ಅಂದ್ಕೊಂಡೆ ಚರ್ಚ್ ಚರ್ಚ್ ಅಂತೂ ಅಲ್ಲ ಇದು. ಸೊ ಅದಾದಮೇಲೆ ಒನ್ ಪೀಸ್ ವಿಯೋಗ್ ಕೇಕ್ ಅಂತೇಳಿ ಇದನ್ನು ಕೂಡ ಒಂಥರ ಡಿಫ್ರೆಂಟಾಗಿ ಈ ಸರಿ ಥೀಮ್ ಮಾತ್ರ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅದೇನು ಅಂತಲೂ ನನಗಿದೇನಂತ ಗೊತ್ತಿಲ್ಲ, ಗೊತ್ತಿರೋರು ಗೊತ್ತಿರುತ್ತೆ. ಸೊ ಫೋಟೋಗಳನ್ನ ನೋಡ್ಕೊಂಡು ನಾವು ಇದು ಮಾಡ್ಬೋದು, ಸೊ ಐಡೆಂಟಿಫೈ ಮಾಡಬೇಕು ಆ್ಯಂಡ್ ನಮ್ಗೆ ಗೊತ್ತಾಗಬೇಕು. ಸೊ ಸ್ವಲ್ಪ ಗೊತ್ತಿರೋಂಥದ್ದು ಗೊತ್ತಿರುತ್ತೆ. ಇದು ಬಂದು ರೈನ್ ಡಿಲೈಟ್ ಕೇಕ್ ಅಂತೇಳಿ, ಅಂದರೆ ಡೀರ್ಸ್ ಇರುತ್ತಲ್ವ, ಅದ್ರದನ್ನು ಥೀಮಲ್ಲೂ ಮಾಡಿದ್ದಾರೆ. ಸೊ ಅದಾದಮೇಲೆ ಇಲ್ಲಿ ಬಂದು ಇದೆಲ್ಲ ಒಂದು ಮೂವಿಯಲ್ಲಿ, ಯಾವುದೋ ಮೂವಿಯಲ್ಲಿ ಇತ್ತು ಈ ಕಾರು ಅಂತ ಹೇಳೋದು, the Bujji car cake ಅಂತೇಳಿ. ಯಾವುದೋ ಹಿಂದಿ ಮೂವಿಯಲ್ಲೇನೋ ಇದೇ ಥರ ಕಾರ್ ಯೂಸ್ ಮಾಡಿದ್ರಂತೆ ಕಲ್ಕಿ ಮೂವಿಯಲ್ಲಿ. ಹಾಂ, ಸೊ ಅದಾದಮೇಲೆ ಇಲ್ಲಿ ಬಂದರೆ ಮದುವೆಗಳದ್ದು ಎಂಗೇಜ್ಮೆಂಟು ಆ ಥರದಲ್ಲಿ ಯಾವಾಗಂತೂ ಇದ್ದೇ ಇರುತ್ತೆ ಇದು. ಎಂಗೇಜ್ಮೆಂಟ್ ವೆಡ್ಡಿಂಗ್ದು ಆ ಥರ basic cake, wedding basic cake ಅಂತೇಳಿ ಎವ್ರಿ ಟೈಮ್ ಇದಂತೂ ಮಾಡೇ ಮಾಡ್ತಾರೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟಲ್ಲಿ ಇದು ಮಾಡ್ತಾರೆ. ಸೊ ಈ ಥರ ಕೃಷ್ಣದು ಆ ಥರ ಇದು ಮಾಡಿದರು. ಸೊ ಅದಾದಮೇಲೆ ಇಲ್ಲಿ ಒಂದು ಕ್ವೀನ್ದು ಮಾಡಿದರು, the chocolate many queen ಅಂತ ಹೇಳಿ. ಸೊ ಕ್ವೀನ್ ಥರನೇ ಡ್ರೆಸ್ ಥರ ಹಾಕಿ ಅದು ಚೇರ್ ಆಗಿರ್ಬೋದು ಆ ಥರದ್ದೆಲ್ಲ ಮಾಡಿದರು. ಡ್ರೆಸ್ ಆಗಿರ್ಬೋದು, ಹೋಲ್ ಟೈಪ್ ಯಾವ ಥರ ಬಟ್ಟೆ ಹಾಕ್ತಾಯಿದ್ರು ಆ ಥರದ್ದು ಒಂದು ರಾಣಿ ಥರದ್ದು ಮಾಡಿ ಅದೇ ಥೀಮಲ್ಲಿ ಜ್ಯುವೆಲ್ಸ್ ಎಲ್ಲ ಹಾಕಿ ಮಾಡಿದರು.
ಕ್ಲಾತ್ಸ್ ಹಳೆ ಕಾಲದಲ್ಲಿ
ನೆಕ್ಸ್ಟ್ ಬಂದು ರಾಯಲ್ ಐಸಿಂಗ್ ಕೇಕ್ ಅಂತ ಮಾಡಿದರು. ಇದು ಕೂಡ ಒಂಥರ ಡಿಫ್ರೆಂಟ್ ಆಗಿತ್ತು. ಏನಂತಲೂ ಕೂಡ ನಮಗೆ ಒಂದು ಚಿತ್ರಗಳ ಅರ್ಥ ಆಗಲ್ಲ, ಬಟ್ ಓದ್ಕೊಂಡ್ರೆ ಗೊತ್ತಾಗುತ್ತೆ. ಬಟ್ ಏನೋ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಕಲರ್ಫುಲ್ಲಾಗಿ ಆ ಕಡೆ ಈ ಕಡೆ ಎಲ್ಲ ಕೇಕ್ಗಳ್ದೇ ಇರುತ್ತೆ ಅಂತೇಳಿ. The candy glass house cake, ಈ ಮಕ್ಕಳದೆಲ್ಲ ಗೇಮಿಂಗ್ದೆಲ್ಲ ಬರುತ್ತಲ್ಲ, ಮೇ ಬಿ ಆ ಥರದಂತ ಅನಿಸುತ್ತೆ ಕ್ಯಾಂಡಿ ಇದ್ರದ್ದು. ಸೊ ಇದು ಕೂಡ ಚೆನ್ನಾಗಿತ್ತು, ಒಂಥರ ಮನೆ ಥರ ಕಟ್ಬಿಟ್ಟು ಫ್ಲವರ್ಸ್ ಎಲ್ಲ ಇದು ಮಾಡಿದರು. ಸೊ ಎಲ್ಲ ಕವರ್ ಮಾಡಿರ್ತಾರೆ ಆ್ಯಂಡ್ ಮೇಲೆ ಕೆಳಗೆ ಎರಡು ಸೈಡು ನಾವು ಹೋಗೋದಿರುತ್ತೆ. The Christmas toy factory cake ಅಂದರೆ ಕ್ರಿಸ್ಮಸ್ಗೆಲ್ಲ ಇವಾಗೆಲ್ಲ ಸ್ವಲ್ಪ ಇದು ಗಿಫ್ಟೆಲ್ಲ ಕೊಡೋದಿರುತ್ತಲ್ಲ, ಆ ಥರದ್ದು ಕೇಕು ಥೀಮ್ದು ಮಾಡಿದರು. ಸೊ ತುಂಬ ಜನ ಕೆಳಗೆ ಹೋಗ್ತಾ ಇದ್ದಾರೆ. ಮೇಲ್ ಒಂದು ಸ್ಟೆಪ್ ಮಾಡಿ ಸ್ಟೇಜ್ ಥರ ಮಾಡಿ ಅಲ್ಲೂ ಒಂದು ವೇ ಬಿಟ್ಟಿರ್ತಾರೆ. ಸೊ ನಾನು ಫೋಟೋಗೆ ಅಂತೇಳಿ ಮೇಲೆ ತೊಗೊಂಡೆ, ಕೆಳಗಡೆ ಹೋಗ್ತಿರೋರ ತಲೆನೂ ಕೂಡ ಬರ್ತಾ ಇದೆ. ಕೆಳಗಡೆ ಹೋದರೆ ಅಷ್ಟು ಕ್ಲಿಯರಾಗಿ ಫೋಟೋನು ವೀಡಿಯೋನು ತೊಗೊಳಕ್ಕಾಗಲ್ಲ, ಯಾಕೆಂದರೆ ಲೈಟ್ ಫೋಕಸ್ ತುಂಬ ಆಗಿರುತ್ತೆ, ಏನೂ ಕಾಣಿಸಲ್ಲ.
ಕ್ಲಿಯರ್.
ಸೊ ಹಾಗಾಗಿ ಮೇಲಿಂದ ಸ್ವಲ್ಪ ನಿಂತ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿತ್ತು. ಟುಗ್ಯಾದರ್ ಅಂತ ಹೇಳ್ಬಿಟ್ಟು ಏನೋ ಇದು ಮಾಡಿದರು. ಇದ್ರ ನೇಮ್ ತಗೊಳ್ಳೋದು ಮರ್ತೋಗ್ಬಿಟ್ಟೆ ನಾನು. ಸೊ ಅದಾದಮೇಲೆ ಈ ಕಡೆ ಬಂದರೆ ಇದೇ ಇರೋದು ಆ್ಯಕ್ಚುಲಿ ಜೋಕರ್ ಇರುತ್ತಲ್ವ, ಜೋಕರ್ ಥರನೂ ಕೂಡ ಮಾಡಿದರು, ಜೋಕರ್ ಬಂದಿದ್ರ ಥರ. ಸೊ ಇದನ್ನು ನೋಡೋಕೆ ಒಂಥರ ಡಿಫ್ರೆಂಟಾಗಿ ಒಂಥರ ಸೈಡಿಂದ ಒಂಥರ ಈ ಕಡೆ ಸೈಡಿಂದ ಒಂಥರ ಅನ್ನಿಸ್ತಾಯಿತ್ತು. ಅದಾದಮೇಲೆ ಹಳೆ ಕಾಲದ ಬಾವಿ ಕಟ್ಟೆ ಬರ್ತಾಯಿತ್ತು ಗೊತ್ತಾ, ಬಾವಿ ಕಟ್ಟೆ ಸೇದೋ ಥರದನ್ನು ಕೂಡ ಮಾಡಿದರು.
ತುಂಬ ಚೆನ್ನಾಗಿತ್ತು ಇದು ಒಂಥರ. ಎಷ್ಟು ಕ್ಲೀನಾಗಿ ಬಂದಿತ್ತು ಅಂದರೆ ಆ ಕಲ್ಲು ಥರ ಸ್ಟೋನ್ ಎಲ್ಲ ಇರ್ತಿತ್ತಲ್ವ, ಅದೇ ಥರ ಪರ್ಫೆಕ್ಟಾಗಿ ಬಂದಿತ್ತು. ಆ ಬಕೆಟ್ ಆಗಿರ್ಬೋದು, ದಾರ ಥರ ಆಗಿರ್ಬೋದು, ಆ ಫ್ಲವರ್ಸ್ ಎಲ್ಲ ತುಂಬಾ ಒಂಥರ ಅಟ್ರ್ಯಾಕ್ಷನ್ ಆಗಿ ಏನೋ ಒಂಥರ ತುಂಬ ಚೆನ್ನಾಗಿತ್ತು. The floral cake ಅಂತಲೂ ಕೂಡ ಇದು ಮಾಡಿದರು. ಅದು ಮೇಲೆ ಬಂದು ಗ್ಲಾಸ್ ಥರದ್ದು, ಅದರ ಮೇಲೆ ಒಂದು ಇದು, ಯಪ್ಪ ಹೆಂಗೆ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಇದು ಅಂತ ಹೇಳ್ಬೋದು. ಏನಾದರೂ ಒಂದೊಂದು ಕೆ ಜಿ ಅಥವಾ ಈ ಥರ ಕೆ ಜಿ ಕೇಕ್ ಮಾಡಿದಾಗ ಹೆಂಗೆ ಬಿದ್ದೋಗೋದು, ಆ ಥರ ನಮಗೆ ತೊಗೊಂಬಂದಾಗ ಎಷ್ಟು ಭಯ ಆಗ್ತಿರುತ್ತೆ. ಬಟ್ ಇಲ್ಲಿ ಅಷ್ಟು ದೊಡ್ಡ ದೊಡ್ಡದು, ಅಷ್ಟು ದೊಡ್ಡ ಅಗ್ಲ ಮತ್ತು ಹೈಟ್ ಇರೋ ಅಂಥದ್ದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಮಾತ್ರ ನಿಜವಾಗ್ಲೂ ಒಂಥರ ಇದು. ಸೊ ನಮ್ಮನೆ ಮಕ್ಕಳೆಲ್ಲ ಮಾತಾಡ್ತಿದ್ವಿ, ಎಲ್ಲರಿಗೂ ದಾನ ಮಾಡಿಬಿಡ್ತಾರೆ ಕೊಡ್ತಾರೆ ಅಂತೇಳಿ. ಮತ್ತು ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತಂದರೆ, ಟಾಟಾ ರತನ್ ಅವ್ರದ್ದು ಸ್ಟ್ಯಾಚು ಮಾಡಿದರು. ಈಗ ಲಾಸ್ಟ್ ಲಾಸ್ಟೆಲ್ಲ ಲಾಸ್ಟ್ ಮಂತ್ ಏನೋ ತೀರೋದ್ರಲ್ವ, ಸೊ ಅವ್ರದ್ದು ಕೂಡ ಮಾಡಿದರು. ಅವ್ರು ಏನೇನು ಕಂಪನಿದು, ಅವ್ರದ್ದು ಏನೇನಿದೆ, ಮತ್ತು ಅವ್ರದ್ದು ಏನೇನು ಪ್ರಾಡಕ್ಟ್ಸ್ ಇದೆ ಅದನ್ನೆಲ್ಲ ಇದು ಮಾಡಿ ಫ್ಲೈಟ್ ಆ ಥರದ್ದೆಲ್ಲ ಮಾಡಿ. ಮತ್ತು ಈಗ ರೀಸೆಂಟಾಗಿ last week last fifteen days back S M Krishna ಅವರು ಕೂಡ ಸತ್ತೋದ್ರಲ್ವ, ಸಿ ಎಮ್ ಆಗಿದ್ದವರು ಓಲ್ಡು, ಅವ್ರದ್ದು ಕೂಡ ಸ್ಟ್ಯಾಚು ಮಾಡಿದರು. ಆಮೇಲೆ ಈ ಕಡೆ ಬಂದರೆ ಸ್ವಲ್ಪ ಟ್ವೆಂಟಿ ಟ್ವೆಂಟಿ ಫಿಫ್ತದು ಸ್ವಲ್ಪ ಬಾಟಲ್ಸು, ಶ್ಯಾಂಪೇನ್ಸು, ಕ್ಲಾಕ್ ಆ ಥರ ಹಾಕ್ಬಿಟ್ಟು ಅದನ್ನು ಸ್ವಲ್ಪ two thousand twenty twenty five ಅಂತ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಏನೋ ಒಂಥರ ಲಾಸ್ಟ್ ಇದೆ ಅಂತ ಹೇಳ್ಬೋದು. ಸೊ ಇಲ್ಲ ಇಲ್ಲ ಇದು ಆ್ಯಕ್ಚುಲಿ ನಾನು ಇದು ಮೂರು ಒಂದು ಕಡೆ ಇತ್ತು, ಇದಾದಮೇಲೆ ಬೇರೆಯೂ ಇದೆ. ರೈಟ್ ಸೈಡು ಲೆಫ್ಟ್ ಸೈಡ್ ಮಾಡಿರ್ತಾರೆ, ಮಧ್ಯದಲ್ಲಿ ಸ್ಟೇಜ್ ಅಥವಾ ಮತ್ತೆ ಒಂದು ಸ್ವಲ್ಪ ಹೋಗೋದಕ್ಕೆ ನೆಲದಲ್ಲೇ ಅಂತೇಳಿ. ಸೊ ಅದಾದಮೇಲೆ ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಇದು ಸ್ಕೋರೇಜಸ್ ಗೋಲ್ಡನ್ ವ್ಯಾಲ್ಯೂ ಕೇಕ್ ಅಂದರೆ ಮಕ್ಕಳಿಗೆಲ್ಲ ನೋಡಿ ಈ ಥರ ಗೋಲ್ಡನ್ ಕಾಯಿನ್ಸ್ ಥರ ಇಲ್ಲಿ ಬಿಸ್ಕೆಟ್ ಥರ ಮಾಡಿಬಿಟ್ಟು ಕಾಯಿನ್ ಥರ ಹಾಕ್ಬಿಟ್ಟಿದ್ರು, ಅಂದರೆ ಗೋಲ್ಡ್ ಕಲರ್ ಇದ್ರಲ್ಲಿ ಮಾಡಿಬಿಟ್ಟು. ಇದನ್ನೆಲ್ಲ ಮಕ್ಕಳು ನೋಡಿ ಅದು ನಿಜ ಕಾಯಿನ್ ನಿಜ ಕಾಯಿನ್ ತೊಗೊಳ್ಳೋಣ ನಡೀರಿ ಅಂತ ಎಷ್ಟೊಂದು ಜನ ಮಾತಾಡ್ತಾಯಿದ್ವು ಮಕ್ಕಳು. ಸೊ ಅದಾದಮೇಲೆ ಸಿಂಗರಲ್ಲಿ ಯಾರು ತುಂಬ ಇಷ್ಟ ಅಂತ ಕೇಳಿದ್ರೆ ಸ್ವಲ್ಪ ಜನ ಅರಿಜಿತ್ ಸಿಂಗ್ ಅರಿಜಿತ್ ಸಿಂಗ್ ಅಂತ ಹೇಳ್ತಾರೆ. ಸೊ ಅವ್ರ ಥೀಮ್ದು ಕೂಡ ಮಾಡಿದರು, ಅವ್ರ ಸ್ಟ್ಯಾಚು ಕೂಡ ಇದು ಮಾಡಿ ಅರಿಜಿತ್ ಸಿಂಗ್ ಅವ್ರದ್ದು ತುಂಬ ಚೆನ್ನಾಗಿತ್ತು ಎಲ್ಲ ನೋಡೋದಕ್ಕೆ. ಇದೇ ಎಂಡ್ ಆ್ಯಕ್ಚುಲಿ ಅರಿಜಿತ್ ಅರಿಜಿತ್ ಸಿಂಗ್ದೆ ಲಾಸ್ಟು. ಅದಾದಮೇಲೆ ನಾನು ಬರೋಷ್ಟರಲ್ಲಿ ಇವರೆಲ್ಲ ತಿನ್ನೋಕೆ ಶುರು ಮಾಡ್ಕೊಂಬಿಟ್ಟಿದ್ರು. ನಾನು ಇಲ್ಲೆಲ್ಲ ಸ್ವಲ್ಪ ಇದು ಮಾಡಿಕೊಂಡು ಆ ಕಡೆ ಈ ಕಡೆ ಪಾಪನ ಸ್ವಲ್ಪ ಫೋಟೋನೂ ತೊಗೊಳಕ್ಕಾಗಲಿಲ್ಲ ಅಂತ ಹಂಗೆ ಮುಂದೆ ಕರ್ಕೊಂಬಂದ್ಬಿಟ್ಟಿದ್ಲು. ನಾನು ವೀಡಿಯೋಗಳನ್ನ ಮಾಡ್ಕೊತಾ ಇರ್ತೀನಿ, ಅವ್ರು ಹಂಗೆ ನೋಡ್ಕೊಂಡು ರಪ್ಪ ಅಂತ ಬಂದುಬಿಡ್ತಾರೆ. ಸೊ ನಾನು ವೀಡಿಯೋ ಮಾಡ್ತಿದ್ನಲ್ವ, ಸೊ ಲೇಟ್ ಆಗುತ್ತೆ ಅಂತ ಹೇಳಿ.
ಇದೆಯಾ? ಚೆನ್ನಾಗಿದ್ಯಾ ಅಲ್ಲಿ? ಎಲ್ಲ ಚೆನ್ನಾಗಿದ್ಯಾ? ಅಮ್ಮ ಅಲ್ಲೇ ಇಲ್ಲಿ ನಾನೇ ಅಮ್ಮ. ಯಾರಿದಾರಲ್ಲಿ? ಅಲ್ಲಿ ಅಲ್ಲಿ ಹಿಂದೆ ನೀರು ಬರ್ತಿದೆ ನೋಡು, ಅಲ್ಲಿ ನೀರು ಹಿಂದೆ.
ಇವರೆಲ್ಲ ಬಂದು already baby corn, sweet corn, baby corn ಅಂತೀನಿ, ಸ್ವೀಟ್ ಕಾರ್ನ ತಿಂತಾಯಿದ್ರು. ಸೊ ನಾನು ಮತ್ತೆ ಅವಳನ್ನ ಕರ್ಕೊಂಡೋಗಿ ಸ್ವಲ್ಪ ಅದನ್ನ ವೀಡಿಯೋನ ಮಾಡ್ಕೊಂಬಂದೆ. ಅವಳಿಗೂ ಈಗ ಕುರ್ಕೋಕೆ ಶುರು ಮಾಡಿಬಿಟ್ಟಿದ್ದಾಳೆ ಒಂದೊಂದು ಅಲ್ಲಲ್ಲಿ ಆ ಕಡೆ ಈ ಕಡೆ ಅರ್ಧಂಬರ್ಧ ತಿಂದ್ಬಿಟ್ಟು ನಮಗೆ ಕೊಡೋದು ಅದನ್ನು, ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು. ನಾವು ತಿನ್ನಲಿಲ್ಲ ಅಂದರೆ ಬಿಡ್ತಾಳೆ ಸರಿಯಾಗಿ.
ಆಚೆ ಬಂದರೆ ಇಲ್ಲಿ ಫುಡ್ ಸ್ಟ್ರೀಟ್ ಇರುತ್ತೆ. ಅಂದರೆ ಫುಡ್ ಏನೇನಾದರೂ ಸ್ವಲ್ಪ ತಿನ್ನೋಕೆ ಮಾಡೋಕ್ಕೆ ಮಕ್ಳಿಗೆ ಅಟ್ರಾಕ್ಟಿವ್ ಆಗಿರೋಕೆ ಐಟಮ್ಸು ಆ ಥರದ್ದೆಲ್ಲ ಮಾಡಿಟ್ಟಿರ್ತಾರೆ. ಸೊ ಇಲ್ಲಿ ಹೋದರೆ ಸ್ವಲ್ಪ ಅಲ್ಲಿಗೆ ಟಿಕೆಟಿಗೆ ಇದು ಮಾಡೋದಲ್ದಲ್ಲೇ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ತೊಗೊಂಡು ಹೋಗಬೇಕು, ಏಕೆಂದರೆ ತಿನ್ನೋಕ್ಕೆ ಮಾಡೋಕ್ಕಿಲ್ಲ. ಇಲ್ಲಿ ಗಾಡಿ ನಿಂತ್ಬಿಟ್ಟಿತ್ತು, ಹೋಗ್ತಾನೆ ಇರಲಿಲ್ಲ. ಪಾಪ ತಳ್ತಾಯಿದ್ರು ತಳ್ತಾಯಿದ್ರು ಆಗ್ತಿಲ್ಲ. ನಾವು ಒಂದೊಂದು ಕೈಯಾಗಿ ಪುಷ್ ಮಾಡಿದ್ವಿ, ತಳ್ಕೊಂಡೋದ್ರು.
ಅಮ್ಮ, ಇಲ್ಲಿ ಬೋಬೋ ಲಯನ್ ಕಣೆ ಇದು. ಬೋಬೋ ಮಾಡ್ಬಿಟ್ಲು ಅದನ್ನ. ಬುದ್ಧ, ಬುದ್ಧ ನೋಡಿ ಚಿನ್ನಿ, ಬುದ್ಧ.
చెస్ చెస్.
ಒನ್ ಮೀಟರ್ಸಾ?
ಅಯ್ಯ, ಸೂಪರ್.
ಅಲ್ಲ, ಬೇಕಾ?
ಬೇಡ.
ಏ ಅಣ್ಣ, ಫಾರ್ಟಿ ಪರ್ಸೆಂಟ್ ಆಫ್ ಇದೆ.
ಬೇಡ ಬೇಡ. ಫೈವ್ ಹಂಡ್ರೆಡಾ ಇವು ಕೆಳಗಡೆದು?
ಬಾವ ಮಸಾಜ್ ಮಾಡಿಸ್ಕೊತಾರ ಕೇಳು.
ಮಸಾಜ್ ಮಾಡಿಸ್ಕೋತೀಯ ಮ್ಯಾನ್?
ನಾ ಬೇಕಾದಷ್ಟು ಮಾಡಿಸ್ಕೊ ಬಂದಿದ್ದೀನಿ ನಾನು.
ಹಾಂ ಹಾಂ ನಂಗೆ ಈ ಥರದ್ದು ಹಳೆ ಥರದ್ದು ತರಬೇಕಂತ ಇಷ್ಟ.
ಏ, ಇದು ಇದು
ಬಟ್ ಅದು ಚೆನ್ನಾಗಿದೆ.
ಸ್ವಂತ ಮನೆ ಆದ್ಮೇಲೆ ಒಂದೇ ಕಡೆ ಇರ್ತೀವಿ ಅನ್ನೋ.
ಇದೆಲ್ಲ ಶಿಫ್ಟ್ ಗಿಫ್ಟ್ ಏನು ಮಾಡದೇ ಇರಂಗಿಲ್ಲ.
ಹಾಂ, ಸೋಫಾ ಎಲ್ಲ ಇದು ಮಾಡಿದ್ದಾರೆ. ಹಾಂ, ಇದು ನಂಗೆ ಸಖತ್ ಇಷ್ಟ ಆ್ಯಕ್ಚುಲಿ. ಸ್ವಂತ ಮನೆ ಆದರೆ ನಾನು ಆ ಥರದನ್ನು
ಏ, ಅದು ಏಯ್ಟ್ ಹಂಡ್ರೆಡ್ ಜಿಮ್ ತೊಗೊಂಡಲ್ಲ, ಅದು ಎರಡು ಬರ್ತಿತ್ತು ಏಯ್ಟ್ ಹಂಡ್ರೆಡ್.
ಮ್ಯಾನ್ ತುಂಬ ಟೈಮಿಂದ ಎಲ್ಲ ಮಾರ್ಬಲ್.
ಇದಾ? ಇದೇನು ಮಾರ್ಬಲ್ ಇದಾ?
ಮಾರ್ಬಲ್ ಜಾಸ್ತಿ ಇರುತ್ತೆ.
ಎಷ್ಟಿದೆ?
One lakh fifteen thousand with six chairs H
discount discount ಹೋಗಿ
ಸರ್, ಎರಡೂವರೆ ಲಕ್ಷ ಇದೆ ಸರ್.
ಫಿಫ್ಟಿ ಪರ್ಸೆಂಟ್ ಇದು ಮಾಡ್ತಿದ್ದಾರಾ?
ಡಿಸ್ಕೌಂಟ್ ಇದೆ ಸರ್. ಸ್ಪಾಟ್ ಬುಕ್ ಮಾಡ್ತೀರಾ ಅಂದರೆ ಹೇಳಿ, ನೈಂಟಿ ಏಯ್ಟ್ ತೌಸಂಡ್ ಇದೆ ಸರ್.
ಇದು ಚೆನ್ನಾಗಿದೆ, ಸೇಮೆ.
ಬಟ್ ಈ ಥರದ್ದು ಅಲ್ಲೇ ಅವನ ಮನೇಲಿ ಇದೇ ಥರದ್ದು ಇದ್ದಿದ್ದು, ದೊಡ್ಡದು ಆ್ಯಕ್ಚುಲಿ.
ಖುಷಿ.
ಈ ಮಗುಗೇನಾದ್ರು ತಗೋತೀಯ ನೋಡಿ ಏನು?
ಅವಳೇನು ಗೊತ್ತಾಗಲ್ಲ, ಇರೋದನ್ನೇ ಅದು ಒಂದಷ್ಟು ಇರೋದನ್ನೇ ಓದ್ಲಿ.
ಏ, ಕೆ ಜಿ ನಾನ್ನೂರು, ಕೆ ಜಿ ನಾನ್ನೂರು.
ಹಾಂ, ನಿನಗೆ ಇಂಟ್ರೆಸ್ಟ್ ಕೇಳಮ್ಮ.
ನನಗೆಲ್ಲ, ಮಗುಗೇನಾದ್ರು ತೋರ್ಸೋದೇನಾದ್ರು ಇದೆಯಾ?
ಅವಳು ಇನ್ನೂ ಒಂದು ಟೂ ಇಯರ್ಸ್ ಆಗಲಿ, ಇನ್ನೊಂದ್ಸರಿ ಶೋಕ್ ಬಂದಾಗ ತಗೊಂಡೋಗೋಣ.
ತುಂಬ ಸೇಲ್ಸ್ ಐಟಮ್ಸ್ ಕೂಡ ಇಟ್ಕೊಂಡಿರ್ತಾರೆ ಎಕ್ಸಿಬಿಷನ್ ಥರ. ಸೊ ಇಲ್ಲೆಲ್ಲ ಜಿಮ್ ತಗೋ ಹಾಕ್ಕೊಂಡಿದ್ದಾರಪ್ಪ, ಜಿಮ್ನೆಲ್ಲ ಬಂದು ಇಲ್ಲಿ ತಗೋತಾರ ಅನ್ನೋದೇ ಡೌಟು, ಗೊತ್ತಿಲ್ಲ ಎಲ್ಲೆಲ್ಲ ಅವ್ರಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಅಲ್ಲಿ ಇಟ್ಟಿರ್ತಾರೆ. ಮತ್ತು ಪೇಂಟಿಂಗ್ ಎಲ್ಲ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ದೇವ್ರದ್ದಾಗಿರ್ಬೋದು ಅಥವಾ ಸೀನರೀಸ್ ಆಗಿರ್ಬೋದು, ಆ ಥರದಲ್ಲಿ ಈ ರಾಧಾಕೃಷ್ಣದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಓನ್ ಹೌಸ್ ಇದ್ದರೆ ಯಾವುದಾದ್ರೂ ಒಂದು ಕಡೆ ಎಲ್ಲೂ ಮೂವ್ ಆಗೋಲ್ಲ ಅನ್ನೋರು ಅಂತೂ ತೊಗೊಂಡೋಗಿ ಇಟ್ಕೊಂಬೋದು, ತುಂಬ ಕಾಸ್ಟ್ಲಿ ಇರುತ್ತೆ.
How it open? I don't know how open. How to open? How much this?
Don't take my
Okay, I am not taking.
Right now you are booking five thousand five hundred.
Five thousand five hundred. Five thousand five hundred.
Free home delivery, cash on delivery, ma'am. Ten years.
On ಹಾಕು, ಆನ್ ಮಾಡಿ ಯಾವುದೇ ಸಂಡಿಗೆ ಹಾಕಿ ಇಪ್ಪತ್ತು ಸೆಕೆಂಡಲ್ಲಿ ರೆಡಿ ಆಗುತ್ತೆ. ಹಪ್ಪಳ, ಸಂಡಿಗೆ, ಪಾನಿಪುರಿ, ಪಾಪ್ಕಾರ್ನ್, ಕಡಲೆಕಾಳು, ಶೇಂಗಾ ಬೀಜ, ಮೂಂಗ್ ದಾಲು, ಧನೆ ರೋಸ್ಟು, ಬಾದಾಮಿ ಗೋಡಂಬಿ ರೋಸ್ಟು, ಹಸಿರು ಆಲೂಗಡ್ಡೆ.
ಎಷ್ಟು ಪ್ರೈಸ್ ಇದು?
ಇದು ಎಮ್ ಆರ್ ಪಿ ರೇಟ್ ಬಂದು three thousand one ninety, seven hundred discount two thousand four ninety ಆಗುತ್ತೆ.
ಅವಳಿಗೆ ಕೊಡ್ಬೇಡಮ್ಮ. Two thousand four ninety.
ಹಾಂ ನೋಡಿ, ಇಪ್ಪತ್ತೇ ಸೆಕೆಂಡಲ್ಲಿ ರೆಡಿ ಆಯಿತು. ರೆಡಿಯಾಗಿ ಆಟೋಮೆಟಿಕ್ ಮೇಲ್ಗಡೆ ಬಂದಾಗ ಸ್ವಲ್ಪ ತಿರ್ಗಾದನ್ನ ಸ್ಟಾಪ್ ಮಾಡಿ ಡೀಪ್ ರೋಸ್ಟ್ ಆಗುತ್ತೆ. ಇಷ್ಟೇ ರೋಸ್ಟ್ ಸಾಕು, ಇಷ್ಟೇ ಫ್ರೈ ಸಾಕಂದ್ರೆ ಕಡ್ಡಿ ಎತ್ಬಿಟ್ಟು ಬಂದ್ಬಿಡುತ್ತೆ.
ಅದೇ ಆಚೆ ಬಂದ್ಬಿಡತ್ತಾ?
ಹಾಂ, ಆಚೆನೆ ಬಂದ್ಬಿಡುತ್ತೆ. ರೆಡಿ ಆದರೆ ಆಟೋಮೆಟಿಕ್ ಆಚೆನೆ ಬಂದ್ಬಿಡುತ್ತೆ. ಸುಡುತ್ತೆ, ಆರ್ಬೇಕು, ಆರ್ಬೇಕು, ಆರಿದ್ರೆ ಕ್ರಿಸ್ಪಿ ಆಗುತ್ತೆ.
ಅಲ್ಲ, ನೋಡಕ್ ಬಿಸಿ.
ನೋಡು, ಬಾಯಿಗೆ ಇಟ್ಬಿಟ್ಟು ನೋಡು ಆ ಅಂತ.
Twenty one.
Ma'am, I ma'am, ನಿಮ್ಮ ಆಂಟಿನೇ ತಿಂತಾಳೆ ಕೊಸಂಗೆ ಅಂತ ಇಟ್ಕೊಂಡ. ಬ್ಯೂಟಿ ಪಾರ್ಲರ್ಗೆ ಬೇಕಾಗಿರೋಂಥವೇನು ವ್ಯಾಕ್ಸಿಂಗ್ದೆಲ್ಲ ಏನೇನೋ ಇದೆ.
Thousand eight hundred.
ಹ್ಞೂ thousand two hundred, thousand eight hundred. ಅದು ಚಾಪೆ, ಚಾಪೆ ಥರದ್ದು ಕ್ವಿಲ್ಟ್ ಬೇರೆ.
ಎಲ್ಲ ರೆಡಿ ಡ್ರೆಸ್ ಅಮ್ಮ.
ಹಾಂ ಹಾಂ ಪೀಸಾ? ಪೀಸ್.
ನಾನ್ ತಗೊಂಡಲ್ಲ ಮೊನ್ನೆ, ಅದೇ ಸೇಮ್ ಇದು.
ಹಾಂ, ಬ್ಲೂ ಇದು.
ನಾನು ಇದಕ್ಕೆ ಹಾಕಿದ್ದೆ ನೋಡು ಮೈಸೂರಿಗೆ ಹೋದಾಗ.
ಹ್ಞೂ ಹ್ಞೂ
ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ವಾಲ್ ಆರ್ಟ್ ಆಗಿರ್ಬೋದು, ಎಲ್ಲ ತೊಗೋಬೇಕಂತಾನೆ ಅನಿಸುತ್ತೆ. ಬಟ್ ಏನಂದರೆ ಈ ಮೂವ್ ಮಾಡುವಾಗೆಲ್ಲ ಹಾಳಾಗ್ಬಿಡುತ್ತೆ. ಒಂದು ಮನೆ ಆದರೆ ಒಂದು ಕಡೆ ಸ್ಟಿಕ್ ಮಾಡಿಬಿಡ್ಬೋದು ಅನ್ನೋರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಮತ್ತು ಇಲ್ಲೊಂದು ಡಿಫ್ರೆಂಟ್ ಆದ ಥರದ್ದು ನೋಡಿದೆ. ಸ್ಟಡಿ ಟೇಬಲ್ ಮಾಡ್ಬೋದು ಇದನ್ನು, ಡೈನಿಂಗ್ ಟೇಬಲ್ ಮಾಡ್ಬೋದು, ಆಮೇಲೆ ಇದನ್ನು ಫೋಲ್ಡ್ ಮಾಡಿ ಒಂದು ಕಡೆ ಇಡ್ಬೋದು. ತುಂಬ ಚೆನ್ನಾಗಿತ್ತು. ಮನಿ ಕೇಳಿದ್ರೆ ಎಷ್ಟಿರ್ಬೋದು ಅಂತ ಅಂದ್ಕೊಂಡ್ರೆ thirty five thousand actually. So ಈ ಥರ ಇರೋದನ್ನು ನಾರ್ಮಲಾಗಿ ಲಾಸ್ಟಿಗೆ ಈ ಥರ ಫೋಲ್ಡ್ ಮಾಡಿ ಫುಲ್ ಕ್ಲೋಸ್ ಮಾಡಿ ಒಂದು ಕಡೆ ಟೀಪಾಯ್ ಥರನೂ ಕೂಡ ಯೂಸ್ ಮಾಡ್ಬೋದು, ಸ್ಟಡಿ ಟೇಬಲ್ ಥರ ಯೂಸ್ ಮಾಡ್ಬೋದು, ಡೈನಿಂಗ್ ಟೇಬಲ್ ಥರ ಯೂಸ್ ಮಾಡ್ಬೋದು.
ಸಣ್ಣದು
ಹಾ ಅಂತ ಹೇಳಿದ್ದು ಕೇಳ್ಕೊಂಬಂದೆ.
ಇದು ಚೆನ್ನಾಗಿದೆ ಈ ಥರ ಸೆಟ್ ಅಲ್ಲ. ಇದು ಇದು ಕಾಪರ್ದು ಎಷ್ಟಿದೆ ಇದು?
ನನಗೆ
ಜಾಸ್ತಿ ಇರತ್ತೆ.
ಹಾಲಿನ ಕುಕ್ಕರ್.
ಆ ಕಡೆ ಐತ ನೋಡು. ಮತ್ತೆ ಏಯ್ ಚಿಪ್ಪರ್ ಬಾಟಲ್ಲ ಮಗಿಗೆಲ್ಲಾದ್ರೂ ಒಂದು ಚಿಪ್ಪರ್ ಸಿಕ್ಕಿದ್ರೆ ನೋಡಂಗೆ ಚೆನ್ನಾಗಿದೆ. ಈ ಈ ಪಾತ್ರೆ ಮತ್ತೆ ಇದು ಅದು ಚೆನ್ನಾಗಿದೆ. ಇದು ಇದು ಚೆನ್ನಾಗಿದೆ ಹೋಟ್ಲ್ ಮಾಡೋರ್ಗೆ.
ಈ ಸಲಾಡ್ಸ್ಗೆ ಅಥವಾ ಏನಕ್ಕಾದರೂ ನಾವು ವೆಜಿಟೇಬಲ್ಸ್ನ ಚಾಪ್ ಮಾಡಬೇಕಂದ್ರೆ ಟೂ ಇನ್ ಒನ್ ಅಂತೇಳಿ ಎರಡು ಸೈಡ್ ಇರುತ್ತೆ. ಅದರಲ್ಲಿ ಯಾವ್ಯಾವ ಥರ ಅಂತ ಅವರು ಎಕ್ಸ್ಪ್ಲೇನ್ ಮಾಡಿ ಆ್ಯಂಡ್ ತೋರಿಸ್ತಾರೆ ಕೂಡ ನೋಡಿ. ನಾನು ಹಾಗೆ ರಾ ವಾಯ್ಸ್ನ ಕೊಟ್ಟಿದ್ದೀನಿ.
This side, apply here on the corner, light and fast. Without pressure, without force. Do it continuously. Anything, whatever you want to shred. And the second blade, second side. Give some pressure and pull it off. Press and pull. Do it continue on one portion. Press and pull. So you can make juliennes also like this.
Its actual price is seven eighty. You can bought it from D-Mart, Big Bazaar, everywhere. But exhibition offer is four ninety-nine.
ತುಂಬಾ ಏನೇನೋ ಇರುತ್ತೆ. ಮತ್ತು ಇಲ್ಲಿ ಬಾರ್ಬಿಕ್ಯೂ ಮಾಡೋ ಅಂಥದ್ದು ಇಲ್ಲೆಲ್ಲ ಪೋಸ್ಟ್ ಹಾಕಿದ್ದಾರೆ ನೋಡಿ. ವೆಜಿಟೇಬಲ್ನ ಅಂದರೆ ಪೊಟ್ಯಾಟೊನ ಮಾಡ್ಬೋದು, ಪುಲ್ಕ ಮಾಡ್ಬೋದು. ಆ್ಯಂಡ್ ಈ ಥರ ಡ್ರೈ ಯೂಸ್ ಮಾಡಿಕೊಂಡು ನಾವು ಏನಾದರೂ ಮಾಡ್ಬೋದು ಸ್ಟವ್ ಮೇಲೆ ಇಟ್ಕೊಂಡು. ಅದಕ್ಕೊಂದು ಕೆಳಗಡೆ ಪ್ಲೇಟ್ ಇರುತ್ತೆ, ಬೇಕಂದರೆ ಹೈ ಫ್ಲೇಮಲ್ಲಿ ಏನಾದರೂ ಈ ಥರ ಡ್ರೈ ಮಾಡಬೇಕಂದ್ರೆ ಮಾಡಬಹುದು. ಚೆನ್ನಾಗಿತ್ತು. ಬಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತಲೂ ಹೇಳಿದ್ದೇನೋ ನೆನಪು. ಪ್ರೈಸ್ ನಾನು ಕೇಳಿಲ್ಲ, ನಾನು ತೊಗೊಳಂಗಿದ್ರೆ ಯಾವುದನ್ನು ಬಿಡಲ್ಲ, ನೋಡಿ ಕೇಳ್ತೀನಿ. ಬೇಡ ಅಂದಿದ್ದ ಕಡೆ ಪಾಪ ಅವ್ರಿಗೂ ಟೈಮ್ ವೇಸ್ಟ್ ಮಾಡಲ್ಲ. ಸರ ಎಲ್ಲ ಚೆನ್ನಾಗಿತ್ತು. ಬಟ್ ಈ ಪಿಂಕ್ ಆ್ಯಂಡ್ ಬ್ಲೂ ಬಂದ್ಬಿಟ್ಟು three thousand eight hundred rupees ಹೇಳಿದ್ರು.
ಬ್ಯಾಂಕಾಕಲ್ಲೆಲ್ಲ ಇತ್ತೈತಾ, ಸೈಜ್ ಆಗಲ್ಲ ಅಂತ ಬಂದಿದ್ದಾಯ್ತು.
ಎಲ್ಲಿದ್ದೀರಾ? ನಾವು ಮುಂದೆ ಇದೀವಿ, ಕುಶ ಇದಾನಲ್ವಾ?
ಅವು ಮಣಿ ಜಾಸ್ತಿ ಇರ್ತವೆ ಇಲ್ಲಿ ಅಂತಲ್ಲ.
ಅಲ್ಲ, ಇಲ್ಲಿ ಮುಂದೆ ಇದೀವಿ.
ಚಿಪ್ಸ್ ಮಾಡೋದೆಲ್ಲ.
ಸಾಫ್ಟ್ ಸ್ಲಿಪ್ಪರ್ಸ್ ಹಾಕ್ಕೊಂಡಿದ್ರು. ಆ್ಯಕ್ಚುಲಿ ಎಷ್ಟು ಸಾಫ್ಟ್ ಅಂದರೆ ಕಾಲಿಟ್ಟರೆ ಇನ್ನೊಂಥರ ನಾವು ನಡೀತಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಸಾಫ್ಟ್ ಇತ್ತು ತುಂಬ. ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಎಲ್ಲ ಸ್ಲಿಪ್ಪರನ್ನು ಕೂಡ ನೀವು ಯಾವುದೇ ತೊಗೊಳ್ಳಿ, ಫ್ಲ್ಯಾಟ್ ತೊಗೊಳ್ಳಿ, ಹೀಲ್ಸ್ ತೊಗೊಳ್ಳಿ, ಎಲ್ಲ six ninety nine rupees fix. So ಎಲ್ಲ ಕೂಡ ಕಾಲಿಟ್ಟರೆ ಅಂತೂ ತುಂಬ ಸಾಫ್ಟಾಗಿತ್ತು. ನಾವು ಕೂಡ ಒಂದು ಮೂರು ಪೇರ್ ತೊಗೊಂಬಂದ್ವಿ. ಬಟ್ ನಾನು ಒಂದು ಪೇರ್ ತೊಗೊಂಡೆ, ನನ್ನ ಸಿಸ್ಟರ್ ಬಂದು ಟೂ ಪೇರ್ ತೊಗೊಂಡ್ಲು. Six ninety nine rupees worth ಅಂತ ಹೇಳ್ಬೋದು. ಒಂದೊಂದು ಸರಿ ಈ ಬಾಟಾದಲ್ಲಿ ಹೋಗ್ಬಿಟ್ಟೆಲ್ಲ ತೊಗೊಬೇಕಂದ್ರೆ ತುಂಬ ಇದಿರುತ್ತೆ. ನನಗೆ ಈ ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು. ಬಟ್ ಫ್ಲ್ಯಾಟ್ ಇತ್ತು, ಸ್ವಲ್ಪ ಹೀಲ್ಸ್ ಇದ್ದರೆ ತೊಗೊಂಬಿಡ್ತಿದ್ದೆ. ತುಂಬಾ ಚೆನ್ನಾಗಿತ್ತು. ನನಗೆ ಈ ಥರದ್ದು ಒಂದು ತೊಗೊಬೇಕು ಅಂತ ಆಸೆ ಇದೆ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ಅದಂತ ಅಂತ ಅನ್ನಿಸ್ತು, ಅದಕ್ಕೆ ಬಿಟ್ಬಿಟ್ಟು ಬಂದೆ ಬೇರೆ ತೊಗೊಂಡು.
ಹ್ಮ್ ಹ್ಮ್ ಚೆನ್ನಾಗಿದೆ. ಓಕೆ, ಸ್ವಲ್ಪ ದೊಡ್ಡ ಸೈಜ್ ಆದ್ರೂ ತಗೋಬೋದು. ಇದು ಚೆನ್ನಾಗಿದೆ, ಬಟ್ ಗ್ರಿಪ್ ಅಷ್ಟು ಸಿಗ್ತಾ ಇಲ್ಲ,
ಕಾರು ನಂಗೆ ಬೈಕ್ ಓಡ್ಸಕ್ ಗ್ರಿಪ್ ಬೇಕು ನಂಗೆ ಮೇಯ್ನ್.
ಗ್ರಿಪ್ ಸಿಗ್ತಾ ಇಲ್ಲ ಅಷ್ಟು. ಚೆನ್ನಾಗಿದೆ ಅದು, ನಂಗೆ ಒಂಥರ ಮುಂದೆ ಹಿಡ್ದಂಗೆ ಆಗ್ತಿದೆ
ಹೌದಾ? ಅಂದ್ರೆ ನಿನ್ ಸ್ವಲ್ಪ ಅಗಲ ಅಲ್ಲ?
ನಂಗೆ. ಹಾ, ಇದು ನಂಗೆ
ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ಕಂದ, ಚೆನ್ನಾಗಿದೆ.
ತುಂಬ ಅಂದರೆ ತುಂಬ ಇರುತ್ತೆ. ಹೆಚ್ಚು ಕಮ್ಮಿ ಒಂದು ಒಂದು ಕಿಲೋಮೀಟರ್ ಅಷ್ಟು ದೂರ ಕೇಕ್ ಶೋಯಿಂದ ಇಲ್ಲಿವರೆಗೂ ನಡ್ಕೊಂಬರ್ಬೇಕು, ಅಷ್ಟು ಐಟಮ್ಸ್ ಇರುತ್ತೆ. ಇಲ್ಲಿ ರೊಟ್ಟಿ ಮಿಷಿನ್ ಕೂಡ ತೋರಿಸ್ತಾ ಇದ್ರು, ಚಪಾತಿ ಎಲ್ಲ ಮಾಡ್ಬೋದು, ರೊಟ್ಟಿ ಮಾಡ್ಬೋದು ಅಂತೇಳಿ. ಸೊ ನನಗೇನು ಇಂಟ್ರೆಸ್ಟ್ ಇರಲಿಲ್ಲ, ನಮ್ಮಲ್ಲಿ ಕಬ್ಬಣದಿದೆ, ಸೊ ಹಂಗಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ.
ಈ ವರ್ಷ ಅಷ್ಟೇನಿಲ್ಲ ಅಲ್ವಾ?
ಅಲ್ಲ, ಹಾ, ಫುಲ್ ಶಾಪಿಂಗ್ ಶಾಪಿಂಗ್ ಅಲ್ಲ, ಅಲ್ಲಿಂದ ಇಲ್ಲಿ
ಜಾಲಿ ಜಾಲಿ ಫುಲ್ ಜಾಲಿ, ಮನಿ ಖಾಲಿ ಖಾಲಿ ಖಾಲಿ.
ದುಡ್ಡೆಲ್ಲ ಖಾಲಿ ಖಾಲಿ.
ರೇಟ್ಸ್ ಬಂದು ಒನ್ ಟು ಡಬಲ್ ಇರುತ್ತೆ. ನಿಮ್ಗೆ ಆಚೆ ತೊಗೊಳೋದಕ್ಕೂ ಇಲ್ಲೂ ಕೂಡ ತುಂಬ ಡಿಫ್ರೆನ್ಸ್ ಇರುತ್ತೆ. ಒಂದೊಂದು ಸರಿ ಕಮ್ಮಿ ಇರುತ್ತೆ ಒಂದೊಂದು ಅಂತ ಹೇಳ್ಬೋದು. ಆ್ಯಂಡ್ ಹಾಗೆಯೇ ವೆರೈಟೀಸ್ ಆಫ್ ಕ್ಲಾತ್ಸು ಮತ್ತು ಮೆಟೀರಿಯಲ್ಸ್ ಎಲ್ಲ ಇರುತ್ತೆ. ಸೊ ಎಲ್ಲ ಥರದನ್ನು ಇಟ್ಕೊಂಡಿರ್ತಾರೆ ಇಲ್ಲಿ. Not only ಬಟ್ಟೆ ಮತ್ತು ಪಾತ್ರೆ ಆ ಥರದ್ದೆಲ್ಲ. ತುಂಬ ಮಕ್ಕಳಿಗೆ ಥಿಂಗ್ಸ್ ಆಗಿರ್ಬೋದು, ಪ್ಲೇ ಐಟಮ್ಸ್ ಆಗಿರ್ಬೋದು, ಮಕ್ಕಳದೇ ಜಾಸ್ತಿ ಕಣ್ ಇದಿರೋ ಕಣ್ಣಿಗೆ ಬೀಳೋದು. ಮಕ್ಳುಗಳು ಹೆಂಗಿದ್ರು ಆಟ ಮಾಡಿ ತೊಗೊಂಡೇ ತೊಗೋತಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದು ಬ್ಲೌಸಿಗೆ ಮೇಲೆಲ್ಲ ಹಾಕೋತಾರೆ. ಇದನ್ನು ಜಾಸ್ತಿ ಮುಸ್ಲಿಮ್ಸ್ ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಇವಾಗ ಎಲ್ಲರೂ ಕೂಡ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಬಟ್ ಅವ್ರವ್ರದ್ದೇ ಒಂದೊಂದು ಇರುತ್ತಲ್ವ, ಈಗ ಬುರ್ಕಾ ಅದ್ರ ಮೇಲೆ ಏನೋ ವೇರ್ ಮಾಡ್ತಾರೆ ಅಥವಾ ಸ್ಯಾರಿ ಮೇಲೆ ವೇರ್ ಮಾಡ್ತಾರೆ ಆ ಥರ. ಸೊ ಹಾಗಾಗಿ ಹೇಳ್ದೆ. ಸೊ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಹೆವಿನೂ ಇರುತ್ತೆ. ಈ ಕಾಟನ್ ಸ್ಯಾರೀಸ್ ಆಗಿರ್ಬೋದು, ಕಾಟನ್ ಡ್ರೆಸ್ಸಸ್ ಆಗಿರ್ಬೋದು, ಚಿಕನ್ ಕುರ್ತಾಸು, ಅಲಂಕಾರ ಅಲಂಕಾರ ಅನಾರ್ಕಲೀಸ್ ಆಗಿರ್ಬೋದು, ಎಲ್ಲ ಇರುತ್ತೆ. ಫುಡ್ ಅಂತೂ ತುಂಬ ಇರುತ್ತೆ. ಜಾಮ್ಸ್ ಎಲ್ಲ ಒಂಥರ ಡಿಫ್ರೆಂಟ್ ವೆರೈಟೀಸು, ತುಂಬಾ ಫುಡ್ಸ್ ಏನೇನೋ ಇರುತ್ತೆ, ನನ್ಗೆ ಗೊತ್ತಿಲ್ಲದಿರೋ ಫುಡ್ಡೆಲ್ಲ ಇರುತ್ತೆ.
ಅಂಕಿ, ಅಂಕಿತಾ, ಅಂಕಿತಾ, ಎಷ್ಟಿದು? ವೈಟ್ ಬ್ಲೌಸ್ ತಗೋಬೇಕಂತಿದ್ದಲ್ಲ, ವೈಟ್ ಪೀಸ್ ತಗೋಬೇಕಂತಿದ್ದಲ್ಲ.
ಸರ್, ನಿಮ್ಮಿಂದನೇ ಇದಲ್ಲ ಒಲೆ ಕೊಟ್ಟು ಬಂದಿದ್ದೀನಿ ನೆನ್ನೆ.
ಕಿತ್ನಾ ಭಯ್ಯ? ಎಲ್ಲ ನೈನ್ ಫಿಫ್ಟಿನೇನ
ನೆನ್ನೆ ಒಲೆ ಕೊಟ್ಟು ಬಂದಿದ್ದೀನಿ.
ಕೊಟ್ಟಿದ್ಯಾ? ಇದು ಚೆನ್ನಾಗಿ ಕಾಣಿಸ್ತೈತಲ್ಲ, ಚೆನ್ನಾಗಿದೆ ಅಮ್ಮ. ದೊಡ್ಡ ತಟ್ಟೆ ಇದ್ರೆ ಈ ಥರದ್ದು ನೋಡಿ.
ಈ ತರ ಇದೆ.
ಇದೆಷ್ಟು? ಇದೆಷ್ಟು ಅಂತ? ಒನ್ ಫಿಫ್ಟೀನು. ಭಯ್ಯ ಏಕಿತ್ನಾ? ಒನ್ ಫಿಫ್ಟಿ ಬೇಕಾ ಏನಾದರೂ? ತೌಸಂಡ್ ಹಂಡ್ರೆಡ್ ರುಪೀಸ್. ನೀವು ಹೇಳಿ ತಕ್ಕೊಡ್ತೀಯಾ?
ಫಿಫ್ಟಿ ಫಿಫ್ಟಿ
ಹಾಂ ಸರಿನಾ? ಇದು ಹೋಗಲ್ವಾ? ನಿಕ ನಿಕಲ್ತಾ है ये बीट्स है, निकलता है. कितना है? सारी है ना? ದುಪ್ಪಟ್ಟ है.
ದುಪ್ಪಟ್ಟೆ
ಅಂದ್ರೆ ಇದ್ರಲ್ಲಿ ಫ್ರೇಗ್ರೆನ್ಸ್ ಬರುತ್ತೆ ಏನಾದ್ರೂ ಹಾಕಿಟ್ರೆ. ಬೇಕಮ್ಮ ಅದು? ಎಷ್ಟಿದು?
ಹಂಡ್ರೆಡ್.
ಸೊ ಇಲ್ಲಿ ಏನಾಯ್ತು ಗೊತ್ತಾ, ಆದಿವಾಸಿಗಳಿರ್ತಾರೆ ಇಲ್ಲಿ. ಏನಕ್ಕೆ ವೆಯ್ಟ್ ಆಗಿದ್ದೀರಾ, ನಿಮ್ಮ ಮುಖದಲ್ಲಿ ಏನಕ್ಕೆ ಬಂದು ಬಂದಿದೆ, ಏನಕ್ಕೆ ಪಿಂಪಲ್ಸ್ ಆಗಿದೆ, ಅದನ್ನೆಲ್ಲ ತುಂಬ ಸೌಂಡ್ ಬರ್ತಿತ್ತು, ಅದಕ್ಕಾಗಿ ಅದನ್ನು ಕೊಡಲಿಲ್ಲ ನಾನು. ಸೊ ವಾಯ್ಸ್ನ ತುಂಬ ಇದಿತ್ತು, ವೈಲೆನ್ಸ್ ಇತ್ತು. ಸೊ ಹಾಗಾಗಿ ಸೊ ಅದಾದಮೇಲೆ ಏನಕ್ಕೆ ನಾವು ದಪ್ಪ ಆಗ್ತೀವಿ ಏನಕ್ಕೆ ಅಂತೆಲ್ಲ ಚೆಕ್ ಮಾಡ್ತೀನಿ ಅಂದರು. ಸೊ ನಾನು ನಂಗೆ ಭಯ ಆಗಿ ನಮ್ಮ ಮನೆಯವ್ರಿಗೆ ಹೇಳಿ, ಸರಿ ನೋಡು ಚೆಕ್ ಮಾಡ್ಸೋಣ ಮಾಡಿಸು ಅಂತಂದರು. ನಂಗೆ ಏನಾರು ಮಾಡಿಬಿಡ್ತಾರೇನೋ ಭಯ ಇತ್ತು. ಸೊ ಅದಾದಮೇಲೆ ವೆಯ್ಟ್ ಇದು ಎಲ್ಲ ಸರಿ ಇದೆಯಂತೆ, ಬಟ್ ವೆಯ್ಟ್ ನಾಡಿ ಇದು ಇದೆಲ್ಲ ಕರೆಕ್ಟಾಗಿದೆ ಅಂತೆ. ಬಟ್ ಏನಕ್ಕೆ ಬರ್ತಿದೆ ಇದು ಅಂದರೆ ವೆಯ್ಟ್ ಜಾಸ್ತಿ ಆಗಿರೋದಕ್ಕೆ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗಿದೆ. ನಮ್ಮ ಸಾವಿರ ರೂಪಾಯಿ ಕೊಟ್ಟರೆ ನಿಮ್ಗೆ ಒಂದು ಪುಡಿ ಕೊಡ್ತೀವಿ, ಅದನ್ನು ಕುಡ್ದು ಕಮ್ಮಿ ಮಾಡ್ಕೊಳ್ಳಿ, ಆ್ಯಂಡ್ ಇದರೆಲ್ಲ ಹೋಗುತ್ತೆ ಕಣ್ಣಲ್ಲಿರೋದು ಅಂತೆಲ್ಲ ಹೇಳಿದ್ರು. ಸೊ ನಾನು ಬೇಡಪ್ಪ, ನಾನು ಹಂಗೆ ಸಣ್ಣ ಆಗ್ತೀನಿ, ಇದೆಲ್ಲ ತೊಗೊಂಡೋಗಬೇಡ ಅಂತ ಹೇಳ್ಬಿಟ್ಟು ಮತ್ತು ಈ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾ ಡೇನು ಕಂಟಿನ್ಯೂ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಅಲ್ಲಿ ಕೂಡ ಇನ್ನೂ ಏನೇನೋ ಮಾಡಿದ್ವಿ ಫನ್ನೆಲ್ಲ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ, ಆಲ್ರೆಡಿ ತುಂಬ ಆಗೋಗ್ಬಿಟ್ಟಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.